ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. October 21ನೇ ತಾರೀಕು ನಮ್ಮ Nakshatra Nadi 104ನೇ ಬ್ಯಾಚ್ ಇರ್ತಕ್ಕಂಥದ್ದು. ಅದಕ್ಕಿಂತ ಮುಂಚೆ 24ನೇ ತಾರೀಕು ರೇಖಿ ಕ್ಲಾಸ್ ಮಾಡ್ತಾಯಿದ್ವಿ. ಮತ್ತೆ ಒಂದು ವರ್ಷದ ಹಿಂದೆ ಮಾಡಿದ್ವಿ. ರೇಖಿ ಕ್ಲಾಸ್ ಇರುತ್ತೆ, ಅದರಲ್ಲಿ ಚಕ್ರ, ಹಾಗೇ ನಮ್ಮ ಬಾಡಿ ಕ್ಲಿನ್ಸಿಂಗು ಮತ್ತು ಮೆಡಿಟೇಷನ್ನು ಇಷ್ಟೂ ಕೂಡ ತರಗತಿಗಳು. ನಮ್ಮ ಶಾಸ್ತ್ರದಲ್ಲಿ 7 ಬಣ್ಣಗಳು ಅಂತ ಹೇಳಿದ್ದಾರೆ. VIBGYOR, violet, indigo, blue, yellow, orange, red ಅಂತ ಬರ್ತಕ್ಕಂಥದ್ದು. ಈ 7 ಬಣ್ಣಗಳು ಸಪ್ತ ಚಕ್ರಗಳ ಬಗ್ಗೆ ಬರ್ತಕ್ಕಂಥದ್ದು. ನಮ್ಮ ಮೂಲಾಧಾರ ಚಕ್ರದಿಂದ ಸಹಸ್ರಾರವರೆಗೂ ಇರ್ತಕ್ಕಂಥ ಚಕ್ರ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಭಾಳ ಪ್ರಮುಖವಾಗಿರ್ತಕ್ಕಂಥ ಒಂದು ವಿಚಾರ ಏನು ಅಂತಂದರೆ, ಮಾನಸಿಕವಾಗಿರ್ತಕ್ಕಂಥದ್ದು ಹಾಗೆ ದೈಹಿಕವಾಗಿರ್ತಕ್ಕಂಥ ಕೆಲವು ಸಮಸ್ಯೆಗೆ ಪರಿಹಾರಗಳು ಮೆಡಿಕಲ್ ಫೆಟರ್ನಿಟಿಲಿ ಫೇಲ್ ಆಗಿರ್ತಕ್ಕಂಥದ್ದು ಆಧ್ಯಾತ್ಮಿಕದಲ್ಲಿ ಗೆಲ್ತೀವಿ. ಸೊ ಇಂಥ ಸಂದರ್ಭದಲ್ಲಿ ಸಪ್ತಚಕ್ರಗಳಲ್ಲಿ ನಿಮಗೆ ಏನು ಯಾವ ಚಕ್ರ ವೀಕ್ ಆಗಿದೆ ಅಂತ ತಿಳ್ಕೊಳ್ಳೋಕ್ಕೆ ಕೆಲವು ಸಿಸ್ಟಮ್ನ ನಾನು ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. 24ನೇ ತಾರೀಕು ಪ್ರಾರಂಭವಾಗುತ್ತೆ. ಭಾಳಷ್ಟು ಜನ ರೇಖಿ, ತುಂಬ ಜನ ರೇಖಿ ಮಾಡಿರ್ತಾರೆ, ಸಿಕ್ಕಾಪಟ್ಟೆ ದುಡ್ಡು ತೊಗೊಳ್ತಾರೆ. ನಮ್ಮ ಒಂದು ಮಾತ್ರ ಹೇಳ್ತೀನಿ, ನಮ್ಮ ಶಾಸ್ತ್ರದ ಮುಂದೆ ಅದೆಲ್ಲ ಕಮ್ಮಿನೇ. ಫಸ್ಟ್ ನಾನು ಹೇಳ್ತೀನಿ, ನಾನು ಕ್ಲಾಸ್ ತೊಗೊಳ್ತಾ ಇದ್ದೀನಿ, ಅದನ್ನು ಒಂದು ಮಾತು ಹೇಳ್ತೀನಿ, ಜ್ಯೋತಿಷ್ಯದ ಮುಂದೆ ಅದೆಲ್ಲ ಸ್ವಲ್ಪ ಕಮ್ಮಿನೇ. ರೇಖಿಲೇ ಎಲ್ಲ ಮಾಡಿಬಿಡ್ತೀವಿ, reiki level 1, reiki level 2, reiki level 3 ಅಂತ ಹೋಗ್ತಾನೆ ಇರ್ತಾರೆ. ಭಾಳ ಸುಲಭ ಅದು. ಈ ಸಪ್ತಚಕ್ರಗಳಿಗೂ ಮತ್ತು ರೇಖಿಗೂ ವಿಶೇಷವಾಗಿರ್ತಕ್ಕಂಥ ಒಂದು ನಂಟಿದೆ. ಸಪ್ತಚಕ್ರಗಳು ನಮ್ಮ ಋಷಿಮುನಿಗಳು ಕೊಟ್ಟಿರ್ತಕ್ಕಂಥದ್ದು, ರೇಖಿಗೂ ಕೂಡ ಖಂಡಿತ ಇರ್ತಕ್ಕಂಥದ್ದು. ಅದರಲ್ಲಿರ್ತಕ್ಕಂಥ ಮೊಟ್ಟ ಮೊದಲು ಎಲ್ಲರಿಗೂ ಗೊತ್ತಿರ್ತಕ್ಕಂಥ, ಕಲ್ತವ್ರಿಗೆ ಗೊತ್ತಿರುತ್ತೆ, ಚೋ ಕು ರೇ. ಚೋ ಕು ರೇ ಭಾಳ ಪವರ್ಫುಲ್ ಆಗಿರ್ತಕ್ಕಂಥ ಮಂತ್ರ ಯೂಸ್ ಮಾಡ್ತಾರೆ. ಒಂದು ಬಂಧನ ಮಾಡಬೇಕು, ಒಂದು ಪ್ರಾಬ್ಲಮ್ನ ರಿಲೀಸ್ ಮಾಡಬೇಕು, ಒಬ್ಬರಿಗೆ ಸಾಂತ್ವನ ಮಾಡಬೇಕು, ಅವೆಲ್ಲವೂ ಕೂಡ ಅಟ್ಯೂನ್ಮೆಂಟ್ ಅಂತ ಕರೀತಾರೆ. ನಂದು ರೇಖಿ ಮಾಸ್ಟರ್ಸ್ ಮುಗಿದಿದೆ, ಭಾಳ ಹಿಂದೆನೇ ಮುಗಿದಿದೆ. ಆ ರೇಖಿ ಮಾಸ್ಟರ್ಗಿನ ಹೆಚ್ಚು ಜ್ಯೋತಿಷ್ಯನ ಟಾಪ್, ಅದೆಲ್ಲೋ ಹಿಮಾಲಯ. ಜ್ಯೋತಿಷ್ಯ ಅನ್ನೋದು ಹಿಮಾಲಯ.
ಈ ರೇಖಿ ಅಂತಕ್ಕಂಥದ್ದು ಸಾಧಾರಣವಾಗಿರ್ತಕ್ಕಂಥ ಒಂದು ದೊಡ್ಡ ಬೆಟ್ಟ ಅಷ್ಟೇ. ಆದರೆ ರೇಖಿನ ಜ್ಯೋತಿಷ್ಯಕ್ಕೆ ಕಂಪೇರ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಎರಡೂ ನಾನು ಮಾಡಿದ್ದೀನಿ. ಅರ್ಥ ಆಯ್ತಲ್ಲ? ಅದರಲ್ಲಿ ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು ಆ ಚೋಕೂರೆ ಹೇಗೆ ನಾವು ಯೂಸ್ ಮಾಡಬೇಕು, ಹೇಗೆ ಅಟ್ಯೂನ್ಮೆಂಟ್ ಮಾಡ್ಕೋಬೇಕು, ಹೇಗೆ ನೀವು ಕ್ಲಿನ್ಸಿಂಗ್ ಮಾಡ್ಕೋಬೇಕು, ಹೇಗೆ ಪ್ರಾಕ್ಟೀಸ್ ಮಾಡಬೇಕು, ಯಾವ ರೀತಿ ನಿಮಗೆ ದಿಗ್ಬಂಧನ ಮಾಡ್ಕೋಬೇಕು ಬ್ಲ್ಯಾಕ್ ಮ್ಯಾಜಿಕ್ಕಿಂದ, ಅನಾರೋಗ್ಯದಿಂದ, ಮಾನಸಿಕ ಒತ್ತಡದಿಂದ, ಅದನ್ನು ಯೂಸ್ ಮಾಡ್ತಕ್ಕಂಥದ್ದು ಚೋಕೂರೆ ಇಷ್ಟೇ. ಸೊ ಅದರಲ್ಲಿ ಇನ್ನೊಂದು 2 ಲೆವೆಲ್ ಇರುತ್ತೆ, 3 ಲೆವೆಲ್ ಇರುತ್ತೆ. ಮತ್ತು ಇನ್ನೊಬ್ಬರಿಗೆ ಮಾಡೋಕ್ಕೆ ಹೋನ್ಜಾ ಜೇಶೋನೆನ್ ಅಂತ ಬರ್ತಕ್ಕಂಥದ್ದು, ಹೇಗೆ ಹೋನ್ಜಾ ಜೇಶೋನೆನ್ ಹೇಗೆ ನಾವು ಮಾಡ್ತೀವಿ, ಅದು ಹೇಗೆ ಹಿಂಗೆ ಬರೋದೆಲ್ಲ ಮಾಡ್ತೀವಿ, ಅದರದ್ದೆಲ್ಲ ಪ್ರಾಕ್ಟೀಸ್ ಮಾಡಿಸ್ತೀನಿ. ಹೇಗೆ ಚೌಕೂರೆ ಮಾಡ್ತಕ್ಕಂಥದ್ದು, ಹಾಗೆ ಅದರ ಮಧ್ಯದಲ್ಲಿ ಅದನ್ನು ದಿಗ್ಬಂಧನ ಮಾಡೋಕ್ಕೆ ಸೇಹೆಕಿ, ಇದೆಲ್ಲವೂ ಕೂಡ ನನಗೆ 12 ವರ್ಷದ ಅನುಭವ ಇದೆ. ರೇಖಿ ವರ್ಕ್ ಆಗುತ್ತೆ, ವರ್ಕ್ ಆಗಲ್ಲ ಅಂತಲ್ಲ, ಬಟ್ ಆದರೆ ಶಾಸ್ತ್ರದಲ್ಲಿ ನಾವು ಕಂಪೇರ್ ಮಾಡಿದ್ರೆ ನಮ್ಮ ಹಿಂದೂ ಶಾಸ್ತ್ರ ಅದು ಬಂದಿರತಕ್ಕಂಥದ್ದು ಜಪಾನಿಂದ. It has come from Japan, ಮೂಲ ಜಪಾನ್. ಅಲ್ಲಿ ಜಪಾನಲ್ಲಿರ್ತಕ್ಕಂಥ ಒಬ್ಬರು ಮಾಸ್ಟ್ರು ಅವರಿಂದ ಬಂದಿರತಕ್ಕಂಥದ್ದು. ಸೊ ಆ ಜಪಾನಿಂದ ಏಷ್ಯಾ ಮತ್ತು ಅಮೇರಿಕಕ್ಕೆಲ್ಲ ಹೋಗಿದೆ, ಕವರ್ ಆಗಿದೆ. ಅದು ಭಾಳ ಸುಲಭವಾಗಿರ್ತಕ್ಕಂಥ ಶಾಸ್ತ್ರ, ಒಂದು ತಿಳ್ಕೊಳ್ಳಿ ಎಲ್ಲರೂ, ಭಾಳ ಸುಲಭವಾಗಿರ್ತಕ್ಕ ರೇಖಿ ಎಲ್ಲ ಭಾಳ ಈಸಿ, ಭಾಳ ಈಸಿ. ಇದುವರೆಗೂ ಕಳೆದ 1-2 ವರ್ಷದಿಂದ ರೇಖಿ ಹೇಳ್ಕೊಟ್ಟಿದ್ದೀನಿ. ವರ್ಷಕ್ಕೆ ಒಂದು ಸತಿ ಮಾಡ್ತೀನಿ ಅಷ್ಟೇ, 2 ಸತಿ ಮಾಡಿದ್ದೀನಿ. ಸೊ ಸುಮಾರು 2500 ಜನ ರೇಖಿ ಕಲ್ತಿದ್ದಾರೆ ನಮ್ಮ ಸ್ಟೂಡೆಂಟ್ಸ್ ಮತ್ತು ಆಚೆ ಇರೋರು. jyothishya ಯಾವಾಗಲೂ ಕೂಡ ಟಾಪ್ ಇದೆ, ಇದು ಕೂಡ ವರ್ಕ್ ಆಗುತ್ತೆ, ಬಟ್ ಯಾವಾಗಲೂ ಕೂಡ ಉತ್ತಮ. ಇದು ಉತ್ತಮ ಅಂತ ನಾವು ಕರೆದ್ರು ಅದು ಅತ್ಯುತ್ತಮ, jyothishya ಇಸ್ ಅತ್ಯುತ್ತಮ. ಆದರೂ ಕೂಡ ಅನೇಕ ಜನರು ರೇಖಿ ವಿಚಾರದಲ್ಲಿ ಸಾಕಷ್ಟು ಕಿವಿಲಿ ಕೇಳಿದ್ದೀನಿ, ಎಲ್ಲರಿಗೂ ಬಂದ್ಬಿಡಲ್ಲ ರೇಖಿ, ಏನೋ ದೊಡ್ಡದಾಗಿ ಆಡ್ತಾರೆ. ರೇ ಒಂದು ಮಾತು ಹೇಳ್ತೀನಿ ರೇಖಿ ಮಾಡೋರಿಗೆಲ್ಲ, ನಮ್ಮ ಋಷಿ ಮುನಿಗಳು ಕೊಟ್ಟಿರ್ತಕ್ಕಂಥ jyothishya ಶಾಸ್ತ್ರ ಅಲ್ಟಿಮೇಟ್ ಟಾಪ್. ರೇಖಿಯಿಂದ ಏನು ಗುಣ ಆಗಿರಲ್ಲ ಎಷ್ಟೊಂದು ಕೇಸಸ್ಸಲ್ಲಿ, ತಿಳ್ಕೊಳ್ಳಿ ಫಸ್ಟು. ತುಂಬ ಜನ ನನಗೆ ಅವಹೇಳನ ಮಾಡಿದ್ದಾರೆ, ತುಂಬ ಜನ ಅವ್ನಿಗೇನು ಗೊತ್ತು ರೇಖಿ ಎಲ್ಲ ಎಷ್ಟು ಕಷ್ಟ ಅಂತೆಲ್ಲ ಹೇಳಿದ್ದಾರೆ. ರೇಖಿಲಿ ಏನಿದೆ ಇನ್ ಆ್ಯಂಡ್ ಔಟ್ ವಿಚಾರ, ಪ್ರತಿಯೊಂದು ವಿಚಾರ ನಾನು ಪುಸ್ತಕನೂ ಬರೆದಿಟ್ಟಿದ್ದೀನಿ. ಆ ಪುಸ್ತಕನೇ ನಿಮಗೆ ಎಲ್ಲರಿಗೂ ಕೊಡೋದು, ಒಂದು PDF ವಿಚಾರನೇ ಕೊಡೋದು.
ಸೊ ರೇಖಿ ಅಂತಕ್ಕಂಥದ್ದು ತುಂಬ ಅದನ್ನೇ ಹೈ ಲೆವೆಲ್ ತಿಳ್ಕೊಂಬಿಟ್ಟಿದ್ದಾರೆ. ನಮ್ಮಲ್ಲಿ ತುಂಬ ಜನ ಬರ್ತಾರೆ, ರೇಖಿ ಮುಗಿಸ್ಕೊಂಡು ಜ್ಯೋತಿಷಕ್ಕೆ ಬಂದಿದ್ದಾರೆ, ತಿಳ್ಕೊಳ್ಳಿ, ರೇಖಿ ಮುಗಿಸ್ಕೊಂಡು ಜ್ಯೋತಿಷಕ್ಕೆ ಬಂದಿದ್ದಾರೆ. ಎರಡೂ ಬಂದಾದಮೇಲೆ ಏನು ಫೈನಲೈಸ್ ಮಾಡಿದ್ರಿ ಅಂದರೆ ಒಂದೇ ಹೇಳಿದ್ರು, ರೇಖಿಲಿ ಸ್ವಲ್ಪ ಲಿಮಿಟೇಷನ್ಸ್ ಇದೆ ಸರ್, astrology ಲಿ ತುಂಬ ಡಿಫ್ರೆಂಟ್ ಇದೆ ಸರ್, ತುಂಬ ಡಿಫ್ರೆಂಟ್ ಇದೆ. ನಮ್ಮ ಋಷಿಮುನಿಗಳು ಗ್ರೇಟ್ ಅಂತ ಹೇಳಿದ್ದಾರೆ. ಎರಡೂ ಮಾಡಿರೋರಿಗೆ ನಮ್ಗೆ ಗೊತ್ತು, ನಮ್ಮ ನಕ್ಷತ್ರನೂ ಮಾಡಬೇಕು, ರೇಖಿ ಮಾಡಿರೋರು ಬರಬೇಕು. ಆದರೂ ಕೆಲವರು ರೇಖಿ ಬಗ್ಗೆ ಇನ್ಫಾರ್ಮೇಷನ್ ಇಲ್ಲದೆ ಇರೋರು ಬೇರೆ ಕಡೆ ಎಲ್ಲ 8,000 10,000 ತಗೊಳ್ತಾರೆ. ಸುಮ್ಮನೆ ಒಂದು ಕ್ಲೀನ್ ಒಂದು ಪ್ರೋಸೆಸ್ಗೆ ನಿಮ್ಮ ಕಂಪ್ಲೀಟ್ ಬಾಡಿ ಎನರ್ಜಿ ಹೇಗೆ ಮಾಡಬೇಕು, ಹೇಗೆ ನಾವು ಫ್ಲೋನ ಎನರ್ಜಿ ಫ್ಲೋ ತೊಗೊಂಬರ್ಬೇಕು ಆ ಮಾಸ್ಟರ್ಸಿಂದ, ಪ್ರತಿಯೊಂದು ಎಲ್ಲಿ ಹೀಲ್ ಮಾಡಬೇಕು, ಇಲ್ಲೇನೋ ಕೈ ನೋವ್ತಾ ಇದೆಯಾ ಅದನ್ನು ಹೇಗೆ ಹೀಲ್ ಮಾಡೋದು ಅದರಲ್ಲಿದೆ ಖಂಡಿತ, ಅದರಲ್ಲಿ ಇದಂತಲ್ಲ. ಬಟ್ ಆದರೆ ಕೆಲವರು ಹೇಳ್ತಕ್ಕಂಥ ವಿಚಾರನ ಇಲ್ಲಿ ಬಂದು ಹೇಳ್ತಾ ಇದ್ದೀನಿ. ರೇಖಿ ಬಗ್ಗೆ ತುಂಬ ಅದು ಟಾಪ್ ಅಂತ ರೇಖಿ ಮಾಸ್ಟರ್ಸ್ ಹೇಳ್ತಾರೆ. ಬಹುಶಃ ನಮ್ಮ ಶಾಸ್ತ್ರ ಕಲ್ತಿರಲ್ಲ ಅನಿಸುತ್ತೆ. ಈಗ ಅಮೇರಿಕದಲ್ಲೂ ಕೂಡ ಗ್ರ್ಯಾಂಡ್ ಮಾಸ್ಟರ್ಸ್ ರೇಖಿ ಅಂತೆಲ್ಲ ಹೇಳ್ತಾರೆ. ಆದರೆ ನಮ್ಮ astrology, ನಮ್ಮ ಸನಾತನ ಧರ್ಮದಲ್ಲಿ ಬಂದಿರತಕ್ಕಂಥ ವೇದಿಕ್ astrology ಅದಿಲ್ಲ. ಅದು ಯಾಕಂದರೆ ಎರಡನ್ನೂ ನಾನು ಓದಿರೋದ್ರಿಂದ ಎರಡೂ ಕಂಪೇರ್ ತಕಡಿ ಥರ ಕಂಪೇರ್ ಮಾಡ್ಬೋದು. ಆದರೆ ಅದರದೇ ಆದಂಥ ಶಕ್ತಿ ಇದೆ. ಆದರೆ ಆ ಶಕ್ತಿ ನಮ್ಮ ವೇದಿಕ್ astrology ಯಷ್ಟು ಕಂಪೇರ್ ಮಾಡುವಷ್ಟು ಇಲ್ಲ. ಇದನ್ನು ರೇಖಿ ಮಾಸ್ಟರ್ಸ್ ಅವ್ರಿಗೂ ಹೇಳ್ತಾ ಇದ್ದೀನಿ. ಪರಾಶರ ಅಥವಾ ವೇದಿಕ್ astrology ಕಲ್ತಿರೋರ್ದು ಎರಡೂ ಕಲ್ತಿರೋರು ಗೊತ್ತಿರುತ್ತೆ. Reiki to some extent, astrology to a larger extent. ಆದರೂ ಕೂಡ ರೇಖಿನೂ ಹೇಳ್ಕೊಡ್ತಾ ಇದ್ದೀನಿ. 24ನೇ ತಾರೀಕು ಇಂಟ್ರೆಸ್ಟ್ ಇರೋರು ಜಸ್ಟ್ 800 rupees. Mostly 3 days 4 days classes ಇರುತ್ತೆ. ಸ್ವಲ್ಪ ಯಾಕಂದರೆ ಈ ಅಡ್ವರ್ಟೈಸ್ಮೆಂಟ್ ಹಾಕಿದ್ವಿ, ಮೋಸ್ಟ್ಲಿ 3 ಡೇಸ್ ಅನಿಸುತ್ತೆ ಕ್ಲಾಸಸ್ ಇರುತ್ತೆ. ಹೆಚ್ಚು ಕಮ್ಮಿ 1.5 hour to 2 hours ಇರುತ್ತೆ. ಕಂಪ್ಲೀಟ್ ಅಟ್ಯೂನ್ಮೆಂಟ್ ಕೊಡ್ತೀನಿ, ಫಸ್ಟ್ ಕ್ಲಾಸ್ ಸೈಂಟಿಫಿಕ್ ರೀಸನ್ನಾಗಿ ಹೇಳ್ಕೊಡ್ತೀನಿ. ಪ್ಲಸ್ ಅದ್ರ ಜೊತೆ ಚಕ್ರ, ಸಪ್ತಚಕ್ರ ಇಂಬ್ಯಾಲೆನ್ಸ್ ಆಗಿರೋದು ಬ್ಯಾಲೆನ್ಸ್ ಆಗ್ತಕ್ಕಂಥದ್ದು ಹೇಳ್ಕೊಡ್ತೀನಿ, ಯಾವ ಥರ ಇದನ್ನು ಮಾಡ್ಕೊಳ್ಳೋದು. ಅದ್ರ ಜೊತೆಗೆ ಕ್ರಿಸ್ಟಲ್ ಹೀಲಿಂಗ್, ಜಗತ್ತಲ್ಲಿರ್ತಕ್ಕಂಥ ಕ್ರಿಸ್ಟಲ್ಸ್ ಕೂಡ ಯಾವ್ಯಾವ ಕ್ರಿಸ್ಟಲ್ಸ್ ಹೇಗೆ ಯೂಸ್ ಮಾಡಬೇಕು, ಯಾವ ಬ್ರೇಸ್ಲೆಟ್ ಹಾಕೋಬೇಕು, ಯಾವ ಥರ ಒಂದು ಸ್ಟೋನ್ ಇಟ್ಕೋಬೇಕು, ಹೇಗೆ ಎನರ್ಜೈಸ್ ಮಾಡಬೇಕು, ಹೇಗೆ ಕಾಸ್ಮಿಕಲ್ಲಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿನ ತೊಗೊಂಬರ್ಬೇಕು. ತುಂಬ ಜನ ರೇಖಿ ಹೀಲಿಂಗ್ ಅಂತೇನೋ ಮಾಡ್ತಾರೆ. ಎಲ್ಲರ ಹತ್ರನೂ ಶಕ್ತಿ ಇದೆ, ಕಲ್ತ್ರೆ ಎಲ್ಲರಿಗೂ ಶಕ್ತಿ ಬರುತ್ತೆ. ಒಂದು ವಿಚಾರ ಹೇಳ್ತೀನಿ ಎಲ್ಲರಿಗೂ ವೀಕ್ಷಕರಿಗೆ ಹೇಳಿ, ಯಾರೋ ಮಾಸ್ಟ್ರ್ ಇದ್ದಾರೆ ಅಂತಂದರೆ, ಅವ್ರ ಮಾಸ್ಟ್ರು ಏನೋ ಸಾಧನೆ ಮಾಡಿದ್ದಾರೆ ಅಂದರೆ ಭಗವಂತ ಎಲ್ಲರಿಗೂ ಅವಕಾಶ ಕೊಡ್ತಾನೆ, ನೀವು ಮಾಸ್ಟರ್ ಆಗ್ಬೋದು. Everybody can become a master. ಅದಕ್ಕೆ ಡೆಡಿಕೇಶನ್ ಬೇಕು, ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಒಂದು ವರ್ಕ್ ಫೋರ್ಸ್, ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಪ್ಯಾಷನ್. ಅದಿದ್ದರೆ anybody can become any master, any field. ಹಾಗೆ ಇವತ್ತು ವಿಶೇಷವಾಗಿ ಈ ಒಂದು ಬುಧ ಮಿಥುನ ರಾಶಿಯಿಂದ ಸಿಂಹರಾಶಿ. ಬುಧ ಮಿಥುನ ಟು ಸಿಂಹ ಕೊಟ್ಟಿದ್ದಾರೆ. ಅದು ಕರ್ಕಾಟಕದಿಂದ ಸಿಂಹ ಬರಬೇಕು. ಅದು ರಿಟರ್ನ್ ಟ್ರಾನ್ಸಿಟ್ ಆಗ್ತಕ್ಕಂಥದ್ದು ಅಥವಾ ರಿವರ್ಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ ಇಲ್ಲಿ. ಯಾಕಂದರೆ ಅಲ್ಲಿಂದ ಅಲ್ಲಿಗೆ ಅಂತ ನಾವು ನೋಡಿದಾಗ ಅಲ್ಲಿ ಫಸ್ಟ್ ನಾವು ರೆಟ್ರೋಗ್ರೇಡ್ ಕಾಂಬಿನೇಷನ್ ನೋಡ್ತೀವಿ. ರೆಟ್ರೋಗ್ರೇಡ್ ಕಾಂಬಿನೇಷನಲ್ಲಿ ಇಲ್ಲಿ ನಮಗೆ 4 ಸೆಪ್ಟೆಂಬರ್ 2024 23 ಸೆಪ್ಟೆಂಬರ್ ಒಂದು ರಿವರ್ಸಲ್ ಆಗ್ತಕ್ಕಂಥದ್ದು, ರೆಟ್ರೋಗ್ರೇಡ್ ಆಗಿ 18 ಡೇಸಲ್ಲಿ ರಿವರ್ಸಲ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮರ್ಕ್ಯೂರಿಯ ಒಂದು ಟ್ರಾನ್ಸಿಟ್ ಫಲವನ್ನು ಹೇಳೋಣ. ಮರ್ಕ್ಯೂರಿನ ಒಂದು ಟ್ರಾನ್ಸಿಟ್ ಫಲ ನೋಡೋಣ. ಸೊ ಮೇಷ ಲಗ್ನಕ್ಕೆ ನೋಡೋಣ ಫಸ್ಟ್. ಮೇಷ ಲಗ್ನ ಹಾಕೊಳ್ಳಿ. ನೋಡಿ, ನಾವು ಯಾವಾಗಲೂ ರಾಶಿ ಪ್ರಕಾರ ಹೇಳೋದಿಲ್ಲ, ನಾವು ಮೇಷ ಲಗ್ನದ ಮೇಲೆ ಹೋಗೋದು. ಸೊ ಯಾರ್ಯಾರಿಗೆ ಲಗ್ನ ಗೊತ್ತಿಲ್ಲ, ಬರೀ ರಾಶಿ ಗೊತ್ತು, ಸ್ವಲ್ಪ ಕಷ್ಟ. ರಾಶಿ ಮೇಲೆ ಇರ್ತಕ್ಕಂಥ ಫಲಗಳು ವರ್ಕ್ ಆಗಲ್ಲ. ಯಾವಾಗ ಒಬ್ಬ ವ್ಯಕ್ತಿಯ ಲಗ್ನನೂ ಸೇಮು ರಾಶಿನೂ ಸೇಮ್ ಇದ್ದಾಗ ಸೇಮು ತೊಗೊಳ್ಬೋದು, ಅಪ್ಲಿಕಬಲ್. ಮೇಷ ಲಗ್ನದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಅದ್ಭುತವಾಗಿರ್ತಕ್ಕಂಥ ಎಜುಕೇಷನ್ ಮಾಡ್ತಾರೆ, ಉತ್ತಮವಾಗಿರ್ತಕ್ಕಂಥ ಮನಸ್ಥಿತಿ, ಉತ್ತಮವಾಗಿರ್ತಕ್ಕಂಥ ಜ್ಞಾನಾರ್ಜನೆ ಆಗುತ್ತೆ. ಕೆಲಸದಲ್ಲಿರ್ತಕ್ಕಂಥವ್ರು ಮೇಷ ಲಗ್ನದವರು ಈ ಬುಧ ದಶ ಏನಾರು ನಡೀತಾ ಇದ್ದರೆ ಈ ಒಂದು ಸಿಂಹರಾಶಿಯ ಒಂದು ವಿಚಾರದಲ್ಲಿ ಬಂದಿರತಕ್ಕಂಥ ಒಂದು ವಿಚಾರದಲ್ಲಿ ಇಲ್ಲಿ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಕೆಲಸದಲ್ಲಿ ಸಮಸ್ಯೆ ಆಗುತ್ತೆ ಮೇಷ ಲಗ್ನದವ್ರಿಗೆ. ಬುಧ ದಶ, ಬುಧ ಭುಕ್ತಿ, ಬುಧ ಅಂತರ್ಭುಕ್ತಿ ಇರಬೇಕು, ವೆರಿ ವೆರಿ ಇಂಪಾರ್ಟೆಂಟ್. ಹಾಗೆ ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಲಾಭಾಂಶ ಕಮ್ಮಿ ಆಗ್ತಕ್ಕಂಥದ್ದು, ವೈವಾಹಿಕ ಜೀವನದಲ್ಲಿ ಉತ್ತಮವಾಗಿರ್ತಕ್ಕಂಥ ಸಂಬಂಧ, ಆರೋಗ್ಯ ಫಸ್ಟ್ ಕ್ಲಾಸ್ ಆಗಿರುತ್ತೆ ಮೇಷಲಗ್ನ. ಮುಂದಿನ ಲಗ್ನಕ್ಕೆ ಹೋಗೋಣ, ವೃಷಭ ಲಗ್ನ. ವೃಷಭ ಲಗ್ನದ ವಿದ್ಯಾರ್ಥಿಗಳು ಅದ್ಭುತವಾಗಿ ಓದ್ತಾರೆ, ಎಜುಕೇಷನ್ ಭಾಳ ಚೆನ್ನಾಗಿದೆ, ಯಾವುದೇ ರೀತಿ ತೊಂದರೆ ಇಲ್ಲ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಾನಸಿಕವಾಗಿರ್ತಕ್ಕಂಥ ಚಿಂತೆ, ಜಾಬ್ ಮೇಲೆ ಆಸಕ್ತಿ ಇರೋದಿಲ್ಲ. ಹಾಗೆ ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ. ಹಾಗೆ ಸಾಮಾನ್ಯವಾಗಿ ವೃಷಭ ಲಗ್ನದವರು ಏನಾದ್ರು ವಾಹನ ಖರೀದಿ ಅಥವಾ ಭೂಮಿ ಮೇಲೆ ಖರೀದಿ ಮಾಡ್ತಕ್ಕಂಥ ಒಂದು ಆಸಕ್ತಿ ಇರೋರಿಗೆ ವೃಷಭ ಲಗ್ನದವ್ರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಆದ್ಯತೆ ಕೊಡ್ತಕ್ಕಂಥದ್ದು ಬುಧ. ಹಾಗೆ ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಕಂಡು ಬರ್ತಾ ಇದೆ. ವೈವಾಹಿಕ ಜೀವನದಲ್ಲಿ ಸ್ವಲ್ಪ loss of love, so irritation, ಕಿರಿಕಿರಿ ಇರ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಕೇರ್ಫುಲ್ ಆಗಿರಬೇಕು. ಹಾಗೆ ಮಿಥುನ ಲಗ್ನಕ್ಕೆ ಹೋಗೋಣ. ಮಿಥುನ ಲಗ್ನದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ, ಸ್ವಲ್ಪ ಯಾಕೋ ಒಂದು ಎಜುಕೇಷನಲ್ಲಿ ಸ್ವಲ್ಪ ಅಷ್ಟು ಆಸಕ್ತಿ ಇಲ್ಲದೆ ಇರ್ತಕ್ಕಂಥದ್ದು ತೋರಿಸ್ತಾ ಇದೆ. ಓದೋದಕ್ಕೆ ಅಷ್ಟು ಮನಸ್ಸಿಲ್ಲದೆ ಇರ್ತಕ್ಕಂಥದ್ದು ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ಸಾಧನೆ ಮಾಡ್ತಕ್ಕಂಥ ಆಸಕ್ತಿ ಹೆಚ್ಚಾಗಿ ಬರುತ್ತೆ. ಹಾಗೆ ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಹೆಚ್ಚಿನ ಲಾಭಾಂಶ ತೋರಿಸ್ತಾ ಇದೆ. ಆರೋಗ್ಯ ಉತ್ತಮವಾಗಿದೆ, ವೈವಾಹಿಕ ಜೀವನ ಉತ್ತಮವಾಗಿದೆ. ಆದರೆ ಕ್ರಯ ವಿಕ್ರಯದಲ್ಲಿ ಎಸ್ಪೆಷಲಿ ಲ್ಯಾಂಡ್ ವಿಚಾರದಲ್ಲಿ ಏನಾದ್ರು ಮಾರ್ತಕ್ಕಂಥದ್ದು, ಗಾಡಿ ವಿಚಾರದಲ್ಲಿ ಮಾರ್ತಕ್ಕಂಥದ್ದು ಏನಾದ್ರು ಆಲೋಚನೆಯಲ್ಲಿದ್ದರೆ ಅದ್ಭುತವಾಗಿರ್ತಕ್ಕಂಥ ಟೈಮ್ ಮಿಥುನ ಲಗ್ನ. ಕರ್ಕಾಟಕ ಲಗ್ನಕ್ಕೆ ಹೋಗೋಣ.
ಕರ್ಕಾಟಕ ಲಗ್ನದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ವಿದೇಶಕ್ಕೆ ಹೋಗೋ ಒಂದು ಆಸಕ್ತಿ ಇರ್ತಕ್ಕಂಥವ್ರು, ಓದಕ್ಕಿರ್ತಕ್ಕಂಥವ್ರಿಗೆ ಸ್ವಲ್ಪ ಶುಭ ಫಲವನ್ನು ಕೊಡ್ತಕ್ಕಂಥದ್ದು. ದಶಾಭುಕ್ತಿಲೂ ಅದೇ ಇರಬೇಕು, ಅದು ವೆರಿ ಇಂಪಾರ್ಟೆಂಟು. ಶುಭ ಫಲವನ್ನು ಕೊಡ್ತಕ್ಕಂಥದ್ದು. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಅಧಿಕವಾಗಿರ್ತಕ್ಕಂಥ ಇನ್ಕ್ರಿಮೆಂಟು, ಲಾಭ ಹೆಚ್ಚು ಕಮ್ಮಿ ಹೆಚ್ಚಾಗಿ ಬರ್ತಕ್ಕಂಥದ್ದು. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಅಧಿಕವಾಗಿರ್ತಕ್ಕಂಥ ಲಾಭ, ಅದು ಸ್ವಲ್ಪ ಲೈಟಾಗಿ ಎಲ್ಲೋ ಒಂದು ಸ್ವಲ್ಪ ಲಾಸ್ ಕೂಡ ಸ್ವಲ್ಪ ತೋರಿಸ್ತದೆ, ಕೇರ್ಫುಲ್ ಆಗಿರಬೇಕು. ವಿವಾಹದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಅದ್ಭುತವಾಗಿರ್ತಕ್ಕಂಥ ಟೈಮ್. ಹೊಸ ಸಂಬಂಧ ಅಂತ ನಾವೇನು ಕರಿತೀವಿ, ಅದು ಬಂದಾಗ ಮಾತುಕತೆಯಿಂದ ಸ್ವಲ್ಪ ಚೂರು ತಳಮಳ ಆದರೂ ಕೂಡ ಮುಂದುವರಿತಕ್ಕಂಥ ಒಂದು ಸಾಧ್ಯತೆ. ವಿವಾಹದಲ್ಲಿ ಯಾರಿರೋರು ಬುಧದಶ, ಬುಧ ಭುಕ್ತಿ, ಬುಧ ಅಂತರ್ಭುಕ್ತಿ ನಡೀತಾ ಇದ್ದರೆ ಗೋಚಾರ ಫಲ ನಿಮಗೆ ಸಪೋರ್ಟ್ ಮಾಡುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ತೋರಿಸ್ತಾ ಇದೆ, ಅಷ್ಟು ಬಿಟ್ಟರೆ ಓವರಾಲ್ ಹಣಕಾಸು ವಿಚಾರದಲ್ಲಿ ಉತ್ತಮವಾಗಿದೆ ಕರ್ಕಾಟಕ ಲಗ್ನದವರಿಗೆ. ಸಿಂಹಲಗ್ನದ ವಿದ್ಯಾರ್ಥಿಗಳಿಗೆ ಭಾಳ ಅದ್ಭುತವಾಗಿರ್ತಕ್ಕಂಥ ಸಮಯ. ಸ್ವಲ್ಪ ಪ್ರಯತ್ನ ಜಾಸ್ತಿ ಪಟ್ಟರೆ ರಿಸಲ್ಟ್ ಜಾಸ್ತಿ ಬರ್ತಕ್ಕಂಥದ್ದು. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಪ್ರಯತ್ನದಿಂದ ಹೆಚ್ಚಿನ ಲಾಭಾಂಶ, ನೀವು ಹಾರ್ಡ್ ವರ್ಕ್ ಮಾಡಿದ್ರೆ ಮೋರ್ ಮನಿ ಟು you ಅಂತ ಬರ್ತಕ್ಕಂಥದ್ದು. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಎಷ್ಟೇ ಕಷ್ಟಪಟ್ಟರೂ ಕೂಡ ಸ್ವಲ್ಪ ಬ್ಯಾಕ್ಲಾಗ್ ಅಂತ ಹೇಳ್ತೀವಿ, ಬ್ಯಾಕ್ ಫೈರಿಂಗ್ ಅಂತ ಹೇಳ್ತೀವಿ, ಅದು ಹೆಚ್ಚಾಗಿ ಕಂಡು ಬರ್ತಾ ಇದೆ. ವಿವಾಹದಲ್ಲಿ ಸ್ವಲ್ಪ ಒಂಟಿತನ ಕಾಡುತ್ತೆ, ವಿವಾಹದಲ್ಲಿ ಸ್ವಲ್ಪ ಸಾಮರಸ್ಯ ಇಲ್ಲದೆ ಇರತಕ್ಕಂಥದ್ದು. ಹೊಸ ಸಂಬಂಧ ಬಂದಾಗ ಮಾತುಕತೆಯಿಂದ ಅಥವಾ ಯಾವುದಾದ್ರು ಒಂದು ವಿಚಾರದಿಂದ ಅಥವಾ ಇಷ್ಟ ಆಗದಲ್ಲೇ ಕಟ್ಟಾಗ್ತಕ್ಕಂಥ ತೋರಿಸ್ತಾ ಇದೆ. ಆರೋಗ್ಯದಲ್ಲಿ ಉತ್ತಮವಾಗಿದೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ ಸಿಂಹಲಗ್ನದವ್ರಿಗೆ. ಮುಂದೆ ಕನ್ಯಾ ಲಗ್ನಕ್ಕೆ ಹೋಗೋಣ. ಕನ್ಯಾ ಲಗ್ನದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಆಲಸ್ಯ ಜಾಸ್ತಿ, ಸೋಂಬೇರಿತನ ಜಾಸ್ತಿ, ಸ್ವಲ್ಪ ಕಾನ್ಸಂಟ್ರೇಷನ್ ಇಲ್ಲದೆ ಇರತಕ್ಕಂಥದ್ದು, ಪ್ರತಿಯೊಂದು ವಿಚಾರದಲ್ಲೂ ಕೂಡ ಲಾಸ್ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಜಾಬ್ ಬಿಡುವಂಥ ಒಂದು ಚಾನ್ಸಸ್ಸು ಬಹುತೇಕ ಇದೆ, ವೆರಿ ವೆರಿ ಇಂಪಾರ್ಟೆಂಟು. ಹಾಗೆ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಬಿಸ್ನೆಸ್ಸಲ್ಲಿ ಸ್ವಲ್ಪ ಹೆಚ್ಚಿನ ಲಾಸ್ ತೋರಿಸ್ತಾ ಇದೆ. ಯಾರಿಗಾರು ದುಡ್ಡು ಕೊಟ್ಟರೆ ಕನ್ಯಾ ಲಗ್ನದವರು ದುಡ್ಡು ಬರದೇ ಇರತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ಜೀವನದಲ್ಲಿ ಗಳಿಸೋದು ಒಂದು ಟೈಮು, ಕಳ್ಕೊಳ್ಳೋದು ಒಂದು ಟೈಮ್, ಗಳಿಸೋದು ಒಂದು ಟೈಮು, ಕಳ್ಕೊಳ್ಳೋದು ಒಂದು ಟೈಮ್. ಮನುಷ್ಯ ಇದನ್ನಲ್ಲ, ಗಳಿಸ್ತಾ ಇದ್ದಾಗ ಇದು ಯಾವ ರೀತಿ ನನಗೆ ಲಾಭಾಂಶ ಬಂತು, ಗಳಿಸಿದಾಗ ನಾನು ಖುಷಿಯಾಗಿದ್ದೀನಿ, ಬಂದಾಗ ಖುಷಿಯಾಗಿದ್ದೀನಿ. ಆ ಗಳಿಸಿದಾಗ ನಾವು ಆ ಗ್ರಹಗಳಿಗೆ ಮತ್ತು ದೇವರಿಗೆ ನಾವು ನಮಸ್ಕರಿಸೋದಿಲ್ಲ, ಕೃತಜ್ಞತೆ ತೋರಿಸಲ್ಲ. ಈ ದುಡ್ಡು ಕೊಟ್ಟು ಕಳ್ಕೊಂಡಾಗ ಯಾವಾಗ್ಲೂರ್ಗೂ ಒಂದು ಸ್ವಲ್ಪ ತಲೆ ಕೆಡುತ್ತೆ. ಆವಾಗ ಜ್ಯೋತಿಷ್ ಹತ್ರ ಬರ್ತಾರೆ, ಸರ್ ಒಬ್ಬರು ಕೊಟ್ಬಿಟ್ಟಿದ್ದೀನಿ ಸರ್, 1 ಲಕ್ಷ 2 ಲಕ್ಷ ಸಾಲ ಮಾಡಿಬಿಟ್ಟಿದ್ದೀನಿ, ತೀರ್ಸೋಕ್ಕಾಗ್ತಾಯಿಲ್ಲ, ಯಾರನ್ನೋ ನಂಬಿ ಮೋಸ ಹೋಗ್ಬಿಟ್ಟಿದ್ದೀನಿ, ಕೊಡ್ತಾಯಿಲ್ಲ, ಯಾವಾಗ ಬರುತ್ತೆ ನೋಡಿ.
ದುಡ್ಡು ಬಂದಾಗ ಇದೇ ಥರ ಬರ್ತಾ ಇರುತ್ತಾ ಅಂತ ನೋಡದೇ ಇರೋರು ಯಾರಿಗಾರು ದುಡ್ಡು ಕೊಟ್ಟು ಬರದೇ ಇದ್ದಾಗ ಜ್ಯೋತಿಷ್ಯನ ನೋಡ್ತಾರಲ್ಲ, ಇದು ಮೇಲಿರೋ ನಗ್ತಾ ಇರ್ತಾನೆ. ಕಾಲಚಕ್ರ ಅಂತ ಕರಿತೀವಿ ಅದಕ್ಕೆ. jyothishya ಇಲ್ಲಿ ನಮ್ಗೆ ಹೆಲ್ಪ್ ಮಾಡುತ್ತೆ. ಬರೋದನ್ನು ಎಷ್ಟು ಟೈಮ್ವರೆಗೂ ನಮಗೆ ತೋರಿಸುತ್ತೆ, ಹೋಗೋದನ್ನು ಹಂಗೆ ತೋರಿಸುತ್ತೆ. ಯಾವುದನ್ನು ನಿಲ್ಲಕ್ಕೆ ಕಷ್ಟ. ಅದು ನನಗೂ ಅಪ್ಲೈ ಆಗುತ್ತೆ, ನಿಮಗೆ ಮಾತ್ರ ಅಲ್ಲ, ಈವನ್ ಫಾರ್ ಮೀ. 12ನೇ ಮನೆ ಬಂತು ಅಂತಂದರೆ ಲಾಸ್ ಆಗುತ್ತೆ ಅಂತಂದರೆ ನಾವು ನಾನು ಯಾರಿಗೂ ದುಡ್ಡು ಕೊಡಲ್ಲಪ್ಪ, ಎಲ್ಲ ಸೂಟ್ಕೇಸ್ ತಗೊಬರ್ರ, ಎಲ್ಲ ಸೂಟ್ಕೇಸ್ ಎಲ್ಲ ಹಿಂದೆ ಇಟ್ಕೊಳ್ರೆ, ಎಲ್ಲ ದುಡ್ಡು ಎಲ್ಲ ಬೀಗ ಹಾಕ್ರೋ, ಯಾರಿಗೂ ಕೊಡೋದು ಬೇಡ ಅಂತ ಹೇಳಿದ ತಕ್ಷಣ ಮಾಡ್ತೀನಿ ತಡಿ ಅಂತ ಹೇಳಿ ನಿಮ್ಮ ಆರೋಗ್ಯದಲ್ಲಾರು ಇಟ್ಬಿಡ್ತಾನೆ. ಅರ್ಥ ಆಯ್ತಲ್ಲ? ನಿಮ್ಮ ಆರೋಗ್ಯದಲ್ಲಾರು ಬತ್ತಿ ಇಟ್ಬಿಡ್ತಾನೆ. Then you have to go and spend in the hospital, ಕರೆಕ್ಟಾ? ಸೊ ಹಾಗೆ ಈ 12ನೇ ಮನೆ ಏನು ಮಾಡಿದ್ರೂ loss is always a loss, gain is always a gain. ಗೇನ್ಗೂ ಲಾಸ್ಗೂ ನಾವು ವ್ಯತ್ಯಾಸ ಮಾಡೋಕ್ಕಾಗಲ್ಲ, ಇದೇ ಕರ್ಮಫಲ. ಸೊ ದುಡ್ಡು ಲಾಸು ಕೇರ್ಫುಲ್ಲಾಗಿರಿ ಕನ್ಯಾ ಲಗ್ನದವರು. ಹಾಗೆ ಒಂದು ಆರೋಗ್ಯದಲ್ಲೂ ಕೂಡ ಸಮಸ್ಯೆ ಆಗುತ್ತೆ, ವೈವಾಹಿಕ ಜೀವನದಲ್ಲೂ ಸ್ವಲ್ಪ ಸಮಸ್ಯೆ ಆಗುತ್ತೆ, ದುಡ್ಡಿನ ಖರ್ಚು ಭಾಳಷ್ಟು ಹೆಚ್ಚಾಗಿದೆ, ಸ್ವಲ್ಪ ಕೇರ್ಫುಲ್ಲಾಗಿರಿ. ತುಲಾಲಗ್ನ ಅದೇನೋ ಹೇಳ್ತಾರಲ್ಲ, ಏನು ಮುಟ್ಟಿದ್ರು ಚಿನ್ನ, ಮಣ್ಣು ಮುಟ್ಟಿದ್ರು ಚಿನ್ನ ಅಂತ, ಅದ್ಭುತವಾಗಿರ್ತಕ್ಕಂಥ ಟೈಮು. ಹಾಗೆ ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಲಾಭಾಂಶ, ಜಾಬಲ್ಲಿರ್ತಕ್ಕಂಥವ್ರಿಗೆ ಲಾಭಾಂಶ, ಹಾಗೆ ಬದಲಾವಣೆ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ ಸ್ಟ್ರಾಂಗಾಗಿ ಜಾಬಲ್ಲಿ. ಎಜುಕೇಷನ್ ಇರ್ತಕ್ಕಂಥವ್ರಿಗೂ ಉತ್ತಮವಾಗಿದೆ. ಹಾಗೇ ಇದು ಮ್ಯಾರೇಜ್ ವಿಚಾರದಲ್ಲೂ ಕೂಡ ಉತ್ತಮವಾಗಿದೆ, ಹೊಸ ಸಂಬಂಧ ಬರ್ತಕ್ಕಂಥ ಸಾಧ್ಯತೆ ಇದೆ. ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಇದ್ದರೂ ಕೂಡ ಹಾಸ್ಪಿಟ್ಲ್ಗೆ ಹೋದರೂ ಕೂಡ ಚೇತರಿಕೆಯಾಗಿ ಬರ್ತಕ್ಕಂಥ ಒಂದು ಸಾಧ್ಯತೆ ಬಹುತೇಕ ತುಲಾ ಲಗ್ನಕ್ಕೆ ಅದ್ಭುತವಾಗಿದೆ. ಹಾಗೆಯೇ ವೃಶ್ಚಿಕ ಲಗ್ನಕ್ಕೆ ಹೋಗೋಣ. ವೃಶ್ಚಿಕ ಲಗ್ನದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಏನಾದ್ರು ಸಾಧನೆ ಮಾಡ್ತಕ್ಕಂಥದ್ದು ಒಂದು ತಾತ್ಕಾಲಿಕವಾಗಿ ಬರುತ್ತೆ. ಬಹುತೇಕ ನೀವು ನೋಡಿ pattern of the planetary influence ಅಂತ ನಾವು ನೋಡ್ತೀವಿ. ಸಡನ್ನಾಗಿ ಮಕ್ಕಳು ಓದ್ತಾ ಇರಲ್ಲ, ಸಡನ್ನಾಗಿ ಕಾನ್ಸಂಟ್ರೇಟ್ ಮಾಡಿಬಿಡ್ತಾರೆ, ಸಡನ್ನಾಗಿ there is a change, there is a effect of planets. ನನ್ನ ಮಗ ಫುಲ್ ಸೋಂಬೇರಿ, ಅದೇನೋ ಈ ನಡುವೆ ಬುಕ್ ಇಟ್ಕೊಂಡು ಓದ್ತಾ ಇದ್ದಾನೆ, ನಾನೇನೋ ಮಾಡಬೇಕು ಅಂತ ಬಂದಿದ್ದಾನೆ. There is A ದಶಾ ಭುಕ್ತಿ ಚೇಂಜ್, ಗೋಚಾರದಲ್ಲೂ ಚೇಂಜ್ ಆಗುತ್ತೆ. ಚೆನ್ನಾಗಿ ಓದ್ತಾ ಇದ್ದ, ಒಳ್ಳೆ ಮಾರ್ಕ್ಸ್ ತೆಗ್ದ, ಒಂದು 2 ತಿಂಗಳಿಂದ ಬರೀ ಅದೆಲ್ಲೋ ಆಟದಲ್ಲಿ ಬಿದ್ದಿದ್ದಾನೆ, ಪಾಠದಲ್ಲಿ ಬಿದ್ದಿದ್ದಾನೆ, ಓದೋಕ್ಕೆ ಆಸಕ್ತಿ ತೋರಿಸ್ತಾ ಇಲ್ಲ, ಪ್ರೆಷರ್ ಹಾಕಿದ್ರು ಇಲ್ಲ. ಆಲ್ವೇಸ್ there is some ಕರ್ಮಫಲ, ಅದು ಹಿಂದೆ ಬೀಳ್ತಾನೆ ಇರುತ್ತೆ, ಅದನ್ನು ನಾವು ತಲೆಯಿಟ್ಕೋಬೇಕು. ಸೊ ಆ ರೀತಿ ಉತ್ತಮವಾಗಿರ್ತಕ್ಕಂಥದ್ದು. ಜಾಬಲ್ಲಿರ್ತಕ್ಕಂಥವ್ರಿಗೆ ಅಧಿಕಾರ ಪ್ರಾಪ್ತಿ ಏನಾದ್ರು ಪ್ರಮೋಷನ್ ಏನಾದ್ರು ನೋಡ್ತಾ ಇದ್ದರೆ ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಈ ವೃಶ್ಚಿಕ ಲಗ್ನದಲ್ಲಿರ್ತಕ್ಕಂಥವ್ರು ಈ ಗೌರ್ಮೆಂಟ್ ಜಾಬ್ ಏನಾದ್ರು ನೋಡ್ತಾ ಇದ್ದೀವಿ ಅನ್ನೋರಿಗೆ ಅಪ್ಲೈ ಮಾಡಬೇಕು, ಒಂದೇನಾದ್ರು ರಿಪ್ಲೈ ಬರುತ್ತಾ ಅನ್ನೋಕ್ಕೆ ಸೂಕ್ತವಾಗಿರ್ತಕ್ಕಂಥ ಸಮಯ ತೋರಿಸ್ತಾ ಇದೆ. ಬಿಸ್ನೆಸ್ಸಲ್ಲೂ ಕೂಡ ಅಧಿಕ ಲಾಭ ಪ್ಲಸ್ ಹೆಸರು ಕೂಡ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ.
ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಇದು ಸಮಸ್ಯೆ, ಏನಾದ್ರು ಒಂದು ಸಣ್ಣ ಪುಟ್ಟ ಸಮಸ್ಯೆ, ಸ್ವಲ್ಪ ಒಡೆದಾಟ, ಗಲಾಟೆ, ಈಗೋ ತೋರಿಸ್ತಾ ಇದೆ. ಹಾಗೆ ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಬಿಟ್ಟರೆ ಬೇರೆ ಏನೂ ಇಲ್ಲ. ವಿಶೇಷವಾಗಿ ಇಲ್ಲಿ ಪಿತ್ರಾರ್ಜಿತ ಆಸ್ತಿ ಏನಾದರೂ ಸ್ವಲ್ಪ ನೋಡ್ತಾ ಇದ್ದೀವಿ ಅಂತಂದರೆ ಉತ್ತಮವಾಗಿರ್ತಕ್ಕಂಥ ಟೈಮ್. ಪಿತ್ರಾರ್ಜಿತ ಆಸ್ತಿ ಹೋಗ್ತಾ ಇದ್ದೀವಿ, ಏನೋ ಬೈಫರ್ಕೇಷನ್ ಕರೆದಿದ್ದಾರೆ, ಗಲಾಟೆ ಮಾಡಬಾರ್ದು, ಹೋಗಬೇಕು, ಕೊಟ್ಟಷ್ಟು ತೊಗೋಬೇಕು. ಕೆಲವೊಂದು ಸತಿ ಏನಾಗ್ಬಿಡುತ್ತೆ, 10 ರೂಪಾಯಿ ಬರೋ ಜಾಗ ನಮಗೆ ಇಲ್ಲ 15 ಕೊಟ್ಟರೆ ಮಾಡ್ತೀವಿ ಅನ್ನೋರು ಎಷ್ಟೋ ಜನ ಬಂದಿರೋರು ಇವತ್ತು ನನ್ನ ಹತ್ರ ಕನ್ಸಲ್ಟೇಷನ್. ಒಂದು ಟೈಮಲ್ಲಿ ಇತ್ತಲ್ರಿ ತೊಗೊಳ್ಬೋದಾಯಿತು, ಇಲ್ಲ ಸರ್ ಅವಾಗ 10 ರೂಪಾಯಿಗೆ ನಮ್ಗೆ ಕೊಡ್ತೀವಿ ಅಂತಂದರು, ನಾವು 15 ರೂಪಾಯಿ ಕೇಳಿದ್ವಿ, ಕೊಡಲಿಲ್ಲ. 10 ವರ್ಷ ಆದರೂ ನಾವು ಸುಮ್ಮನಾಗಿದ್ವಿ, ಅವರು ಸುಮ್ಮನಾದರೂ ನಾವು ಸುಮ್ಮನಾದ್ವಿ, 10 ವರ್ಷದ ಲಾಸ್ ಆಯಿತು. ಅದೇ 10 ರೂಪಾಯಿ ತಗೊಂಡಿದ್ರೆ 10 ವರ್ಷಕ್ಕೆ 10 ರೂಪಾಯಿ 20 ರೂಪಾಯಿ ಆಗಿರೋದು. ಅದನ್ನು ನಾವು ಆಲೋಚನೆ ಮಾಡಲ್ಲ. ಹಾಗೇ ಧನುರ್ಲಗ್ನದ ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಭಾಳ ಆಸಕ್ತಿ ಬರ್ತಕ್ಕಂಥದ್ದು ಉತ್ತಮವಾಗಿರ್ತಕ್ಕಂಥ ಫಲ. ಹಾಗೆ ಧನುರ್ಲಗ್ನದ ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಚೇಂಜ್ ಆಫ್ ಜಾಬ್, ಚೇಂಜ್ ಅನ್ನೋದು ಸ್ವಲ್ಪ ತಲೆಯಲ್ಲಿ ಬರುತ್ತೆ, ಚೇಂಜ್ ಆಗ್ತಕ್ಕಂಥ ಸಾಧ್ಯತೆ. ಜಾಬರ್ ಆಗ್ಬೋದು, ಡಿಪಾರ್ಟ್ಮೆಂಟ್ ಆಗ್ಬೋದು. ಬಿಸ್ನೆಸ್ಸಲ್ಲಿ ಸ್ವಲ್ಪ ಸಾಧಾರಣ ಫಲ. ವೈವಾಹಿಕ ಜೀವನ ಆದರ್ಶವಾಗಿರ್ತಕ್ಕಂಥದ್ದು ಉತ್ತಮ. ಹಾಗೆ ವಿವಾಹದಲ್ಲಿ ಬರ್ತಕ್ಕಂಥವ್ರು ಹಿರಿಯರಿಂದ ಸ್ವಲ್ಪ ಸೆಟ್ ಆಗ್ತಕ್ಕಂಥದ್ದು ಧನುರ್ಲಗ್ನ ವಿವಾಹ ನೋಡ್ತಾ ಇದ್ದೀವಿ. ಬುಧ ದಶ, ಬುಧ ಭುಕ್ತಿ, ಬುಧ ಅಂತರ್ಭುಕ್ತಿ ನಡೀತಾ ಇದ್ದಾಗ ಇದೆಲ್ಲ ಹೆಲ್ಪ್ ಆಗುತ್ತೆ. ಹಾಗೆ ಇದರಲ್ಲಿ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಆರೋಗ್ಯ ಉತ್ತಮವಾಗಿದೆ. ಮಕರ ಲಗ್ನ ಸ್ವಲ್ಪ ಎಲ್ಲದರಲ್ಲೂ ಸಮಸ್ಯೆ, ಎಜುಕೇಷನಲ್ಲೂ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು. ಬಟ್ ಆದರೆ ಮೆಡಿಕಲ್ ಲೈನು ಮತ್ತು ಆಡಿಟಿಂಗ್ ಲೈನು, ಲಾ ಲೈನು ಉತ್ತಮವಾಗಿದೆ. ಜಾಬಲ್ಲಿ ಕಿರಿಕಿರಿ, ಜಾಬಲ್ಲಿ ಸ್ವಲ್ಪ ಟೆನ್ಷನ್ನು, ಆಪಾದನೆ ಬರ್ತಕ್ಕಂಥ ಸಾಧ್ಯತೆ ಬಹುತೇಕ ಇದೆ. ನಿಮ್ಮ ತಲೆ ಮೇಲೆ ಗೂಬೆ ಕೂರಿಸ್ತಕ್ಕಂಥದ್ದು ಗ್ಯಾರಂಟಿ. ಬಿಸ್ನೆಸ್ಸಲ್ಲಿ ಕೂಡ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದು, ಬಂದು ಯಾರಾದರೂ ಮೋಸ ಮಾಡ್ತಕ್ಕಂಥದ್ದು ಖಂಡಿತ ಕಂಡು ಬರ್ತಾ ಇದೆ. ವೈವಾಹಿಕ ಜೀವನದಲ್ಲಿ ಸ್ವಲ್ಪ ವೈಮನಸ್ಯ, ಜಗಳ, ಸ್ವಲ್ಪ ನಿಷ್ಠೂರ ಎಲ್ಲವೂ ಬರ್ತಕ್ಕಂಥದ್ದು. ಇದು 8ನೇ ಮನೆ ವಿಚಾರ, 8ನೇ ಮನೆ ಮೋಸ್ಟ್ ಡೇಂಜರಸ್. ಹಾಗೆ ಆರೋಗ್ಯದಲ್ಲಿ ಕೂಡ ಒಂದು ಆಪರೇಷನ್ ಆಗ್ತಕ್ಕಂಥದ್ದು, ಹಾಸ್ಪಿಟಲೈಸ್ ಆಗ್ತಕ್ಕಂಥದ್ದು, ಅಥವಾ ಗಾಡೀಲಿ ಹೋಗ್ತಾ ಏನಾದ್ರು ಆಕ್ಸಿಡೆಂಟ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ದಶಾಭುಕ್ತಿಲೂ ಎಸ್ ಅಂದ್ಬಿಟ್ಟು ಇಲ್ಲೂ ಎಸ್ ಅಂದರೆ ಅದು ಕ್ಲ್ಯಾಶ್ ಆಗುತ್ತೆ. ಇಷ್ಟು ಮಕರ ಲಗ್ನ. ಕುಂಭಲಗ್ನದ ವಿದ್ಯಾರ್ಥಿಗಳಿಗೆ ಸಹಪಾಠಿಗಳಿಂದ, ಟೀಚರಿಂದ ಸ್ವಲ್ಪ ಬಹುತೇಕ ಸಪೋರ್ಟ್ ಸಿಗುತ್ತೆ, ಉತ್ತಮವಾಗಿ ಮಾಡ್ತಾರೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ತುಂಬ ಜನ ಫ್ರೆಂಡ್ಸು ಅಥವಾ ತುಂಬ ಜನ ಸಹಪಾಠಿಗಳು ಹೆಲ್ಪ್ ಮಾಡ್ತಾರೆ. ಏನಕ್ಕಾರು ಸಮಸ್ಯೆ ಆದಾಗ ಹೆಲ್ಪಿಂಗ್ ನೇಚರ್, ಹೆಲ್ಪಿಂಗ್ ಹ್ಯಾಂಡ್ ಅಂತ ಹೇಳ್ತೀವಲ್ಲ, ಬರ್ತಕ್ಕಂಥದ್ದು. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಅಧಿಕವಾಗಿರ್ತಕ್ಕಂಥ ಲಾಭ, ಅತ್ಯಾವಾಗಿರ್ತಕ್ಕಂಥ ಲಾಭ ಅಂಶ ತೋರಿಸ್ತಾ ಇದೆ. ಹಾಗೆ ವಿವಾಹದಲ್ಲಿ ಕುಂಭಲಗ್ನದವ್ರಿಗೆ ಹೊಸ ಸಂಬಂಧ ಬರುತ್ತೆ. ಸ್ವಲ್ಪ ಸೂಕ್ಷ್ಮವಾಗಿ ನೋಡಿಕೊಂಡು ಫೈನಲೈಸ್ ಮಾಡಿಕೊಂಡ್ರೆ ಕ್ಲಾರಿಟಿ ಮತ್ತು ಕ್ಲಿಯರ್ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ಹಾಗೆ ಆರೋಗ್ಯದಲ್ಲಿ ಏನೂ ಸಮಸ್ಯೆ ಇಲ್ಲ, ಆರೋಗ್ಯದಲ್ಲಿ ಉತ್ತಮವಾಗಿದೆ ಕುಂಭಲಗ್ನ. ಕೊನೆಯದಾಗಿ ಮೀನಲಗ್ನ. ಮೀನಲಗ್ನದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಆಲಸ್ಯ ಆಗ್ತಕ್ಕಂಥದ್ದು, ವ್ಯಸನಗಳಿಗೆ ಹೋಗ್ತಕ್ಕಂಥದ್ದು ಭಾಳ ವಿಶೇಷವಾಗಿ ಅಲ್ಲಿ ಕಂಡು ಬರ್ತಾ ಇದೆ. ಸ್ವಲ್ಪ ಅದನ್ನು ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಆಲಸ್ಯದಿಂದ ಮತ್ತು ವ್ಯಸನಗಳಿಂದ ಸ್ವಲ್ಪ ದೂರ ಉಳಿದ್ರೆ ಸ್ವಲ್ಪ ಉತ್ತಮವಾಗಿರ್ತಕ್ಕಂಥ ರಿಸಲ್ಟ್ ನೋಡ್ಬೋದು. ಇದು ಗೋಚಾರ ಫಲ. ದಶಾಭುಕ್ತಿಲಿದ್ದರೆ ಅದು ಇನ್ಕ್ರೀಸ್ ಆಗ್ತಕ್ಕಂಥದ್ದು. ಹಾಗೇ ಮೀನ ಲಗ್ನದ ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಸ್ವಲ್ಪ ಉತ್ತಮವಾಗಿರ್ತಕ್ಕಂಥ ಟೈಮು, ಹೊಸ ಜಾಬ್ ಸಿಗುತ್ತೆ ಅಥವಾ ಹೊಸ ಜಾಬ್ ಅಪ್ಲೈ ಮಾಡ್ತಾ ಇರೋರಿಗೆ ಸಿಗುತ್ತೆ, ಇನ್ಕ್ರಿಮೆಂಟ್ ಇರೋರಿಗೆ ಸಿಗುತ್ತೆ, ಆಫರ್ಸ್ ಜಾಸ್ತಿ ಬರುತ್ತೆ. When sixth house comes more offers ಅಂತ ಕರಿತೀವಿ. ಬಿಸ್ನೆಸ್ಸಲ್ಲೂ ಕೂಡ ಹೆಚ್ಚಿನ ಲಾಭಾಂಶ ಬರುತ್ತೆ, ಭಾಳ ಹೆಚ್ಚಿನ ಲಾಭಾಂಶ ಬರುತ್ತೆ. ಸೊ ಹಾಗೇ ಒಂದು ಕನ್ಸ್ಟ್ರಕ್ಷನ್ನು ಅಥವಾ ಬಿಲ್ಡಿಂಗಿಗೆ ಅಥವಾ ವೆಹಿಕಲ್ಗೆ ಲೋನ್ ತಗೊಳ್ತಕ್ಕಂಥ ಸಾಧ್ಯತೆ, ಲೋನ್ಗೆ ಅಪ್ಲೈ ಮಾಡ್ತಾಯಿದ್ದೀವಿ ಬರ್ತಾಯಿಲ್ಲ ಸರ್, ಬರ್ತಕ್ಕಂಥ ಸಮಯ. ಹಾಗೇ ಒಂದು ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆ ಇರುತ್ತೆ ಮೀನ ಲಗ್ನದವ್ರಿಗೆ, ಸ್ವಲ್ಪ ಕಿಟಿಕಿಟಿ ಎಲ್ಲ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಖಂಡಿತ ಕಂಡು ಬರ್ತಾ ಇದೆ. ಇಷ್ಟು ಈ ಬುಧನ ಪ್ರವೇಶ. ಹಾಗೆ ನಮ್ಮ ರೇಖಿ ಕ್ಲಾಸಸ್ ಇರ್ತಕ್ಕಂಥದ್ದು ಕೇವಲ 800 ರೂಪಾಯಲ್ಲಿ ಮಾಡ್ತಾಯಿದ್ದೀವಿ. ಕೆಳಗಿರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಜಾಯ್ನ್ ಆಗಿ. ಅಕ್ಟೋಬರ್ 21 ನಕ್ಷತ್ರ ನಾಡಿ ಇರ್ತಕ್ಕಂಥದ್ದು, ಅದಕ್ಕೂ ಜಾಯ್ನ್ ಆಗಿ. ಸೊ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.